ನಿರಂತರ ಜ್ಯೋತಿ ವಿದ್ಯುತ್ ಪರಿವರ್ತಕದಿಂದ ಗ್ರಾಮಕ್ಕೆ ಎಳೆದಿರುವ ನೂತನ ಕೇಬಲ್ ವೈರ್ ಸಮಸ್ಯೆಯಿಂದ 4 ದಿನಗಳಿಂದ ಕರೆಂಟ್ ಅಡಚಣೆಯಿಂದ ವರವಿನೋರಟ್ಟಿ ಗ್ರಾಮದ ಜನರು ಕತ್ತಲಲ್ಲಿ ಜಾಗರಣೆ ಮಾಡುತ್ತಿದ್ದಾರೆ. ಗ್ರಾಮಕ್ಕೆ ಬೆಸ್ಕಾಂ ಇಲಾಖೆ ಲೈನ್ಮ್ಯಾನ್ಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಮಸ್ಯೆ ಆದರೂ ಕೂಡ ಬಗೆಹರಿಯುತ್ತಿಲ್ಲ. ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಬೇಕು ಎಂದು ಗ್ರಾಮಸ್ಥರಾದ ಪೆದ್ದನಪಾಲಯ್ಯ, ಸಣ್ಣೋಬಯ್ಯ, ಜೋಗಯ್ಯ, ದೊರೆ ನಾಗರಾಜು ಒತ್ತಾಯ ಮಾಡಿದ್ದಾರೆ.
ಓದ್ಕೊಳಕ್ಕಾಗ್ತಿಲ್ಲ ಕರೆಂಟ್ ಇಲ್ದಿದ್ದಕ್ಕೆ. ಹಾವು, ಚೇಳು ಎಲ್ಲ, ಹುಳ ಎಲ್ಲ ಬರ್ತಿದೆ ನಮ್ಮ ಮನೆ ಹತ್ರ. 4 ದಿನದಿಂದ ನಮ್ಗೆ ಓದ್ಕೊಳಕ್ ಆಗ್ತಿಲ್ಲ. ಪರೀಕ್ಷೆ ಎಲ್ಲ ಬರೆಸ್ತಿದ್ದಾರೆ, ನಮ್ಗೆ ಓದ್ಕೊಳ್ಳೋಕ್ಕೆ ಆಗ್ತಾನೂ ಇಲ್ಲ.